ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ದೇವರ ಚಿತ್ತವಿಲ್ಲದೆ ನಾವು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ವೈದ್ಯರು ಚಿಕಿತ್ಸೆಯನ್ನು ಕೊಡಬಹುದು, ಆದರೆ ಆರೋಗ್ಯ ದೇವರಿಂದ ಬರುತ್ತದೆ. ಎಂಜಿನಿಯರ್ ಮನೆಯನ್ನು ಕಟ್ಟಿಕೊಡಬಹುದು, ಆದರೆ ಕುಟುಂಬವನ್ನು ಕಟ್ಟುವವರು ದೇವರೇ. ಶಿಕ್ಷಕರು ಶಿಕ್ಷಣವನ್ನು ಕೊಡಬಹುದು, ಆದರೆ ಜ್ಞಾನ ವಿವೇಕವು ದೇವರಿಂದ ಬರುತ್ತದೆ. ವಿನ್ಯಾಸಕಾರ ಚಿತ್ರವನ್ನು ಬಿಡಿಸಬಹುದು, ಆದರೆ ಯೋಚನೆ ದೇವರಿಂದ ಬರುತ್ತದೆ. ಮನುಷ್ಯರು ಕೆಲಸವನ್ನು ಮಾಡಬಹುದು, ಆದರೆ ಆಶೀರ್ವಾದ ದೇವರಿಂದ ಬರುತ್ತದೆ. ರೈತರು ಬಿತ್ತಬಹುದು, ಆದರೆ ಮಳೆ, ನೀರು, ಫಲ ಕೊಡುವವರು ದೇವರೇ. ದೈವ ಸೇವಕರುಗಳು ಪ್ರಾರ್ಥಿಸಬಹುದು, ಆದರೆ ಅದ್ಭುತಗಳು, ಅತಿಶಯಗಳು ಕೊಡುವವರು ದೇವರೇ. ನಾಯಕರು ಒಳ್ಳೆಯ ಯೋಚನೆ ಕೊಡಬಹುದು, ಆದರೆ ಜಯ ದೇವರಿಂದ ಬರುತ್ತದೆ. ಸಭಾಪಾಲಕರು ಸಭೆಯನ್ನು ಸ್ಥಾಪಿಸಬಹುದು, ಆದರೆ ಆತ್ಮಗಳನ್ನು ಕೊಡುವವರು ದೇವರೇ. ಸಭೆಯವರು ಪ್ರಾರ್ಥಿಸಬಹುದು, ಆದರೆ ಕ್ರಿಯೆ ಮಾಡುವವರು ದೇವರೇ. ಸಲಹೆ ಕೊಡುವವರು ಆಲೋಚನೆ ಕೊಡಬಹುದು, ಆದರೆ ಸಮಾಧಾನ, ನೆಮ್ಮದಿ ದೇವರಿಂದ ಬರುತ್ತದೆ. ಸಂಗೀತಗಾರರು ಹಿತವಾದ ಸಂಗೀತ ನೀಡಬಹುದು, ಆದರೆ ದೇವರ ಪ್ರಸನ್ನತೆ ದೇವರಿಂದ ಬರುತ್ತದೆ. ದೇವರು ನಿಮ್ಮನ್ನು ಸಕಲ ಆಶೀರ್ವಾದಗಳಿಂದ ತುಂಬಿಸಲಿ. ಆಮೇನ್.